ಎಲ್ಲ ಯೂಸ್ ಮಾಡ್ತಿರ್ತಾರೆ, ಆದ್ರೆ ಬಳಸ್ತಿರೋರು ಎಲ್ಲಿಂದ ಬರ್ತಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಈಗ ನಾವೇನ್ ಮಾಡ್ತಾ ಇದೀವಿ, ಓಕೆ ಎಲ್ಲಿಂದ ಬರ್ತಿದೆ ಇದು ಅಂತ.
ಅದು ಗಂಡಸ್ರಾದ್ರೆ ಒಬ್ರೊಬ್ರು ಹತ್ರ, ನಮಗೆಲ್ಲ ಹೆಂಗಸ್ರಿಗೆ ಒಬ್ರೊಬ್ರಿಗೆ ಒಪ್ಪಕ್ಕೆ
ಹಾಂ,
ಹೆದರಿಕೆ.
ಹೆದ್ರಿಕೆ ಆಗ್ತದೆ.
ಎರಡೆರಡು ಕಡ್ಡಿ ಜೊತೆಲಿ ಇಟ್ಕೊಂಡು ಟೋಟಲ್ 8 ಕಡ್ಡಿ ಇಟ್ಕೊಂತೀರಲ್ಲ ಈ ಥರ.
ಇವರೆಲ್ಲ ಸಣ್ಣ ಚಿಕ್ಕವತ್ತಿಗೆ ಅಜ್ಜಿ ಅಜ್ಜಿ ಹತ್ರ ಕಲ್ತ್ಕೊಂಡದ್ದು ಇದೆಲ್ಲ.
ಓ ಹ್ಞೂ, thank you Sony ಅವರೇ, ಫುಲ್ ಡೀಟೇಲ್ಸು ವಿವರವಾಗಿ ಹೇಳಿದ್ರಿ, ಜೊತೆಗೆ ನಿಮ್ಮ ಲವ್ ಸ್ಟೋರಿ ಸೇರಿಸಿ. ಎರಡೆರಡು ಕಡ್ಡಿ ಜೊತೆಲಿ ಇಟ್ಕೊಂಡು ಟೋಟಲ್ 8 ಕಡ್ಡಿ ಇಟ್ಕೊಂತೀರಲ್ಲ ಈ ಥರ. ಒಂದು ಮೇಲೆ ಒಂದು ಕೆಳಗೆ ಬರುತ್ತಾ? ಒಂದು ಸಲ ಮೇಲ್ ಬಂದಿದ್ದು ನೆಕ್ಸ್ಟ್ ಸಲ ಅದು ಕೆಳಗೆ ಹೋಗುತ್ತೆ ಆ ಕಡ್ಡಿ.
ಹ್ಞೂ ಹೌದು, ಒಂದಡಿ ಒಂದು ಮೇಲೆ ಆಯ್ತು.
ಹ್ಞೂ, ಅದೇನು ಒಂದು ಎಕ್ಸ್ಟ್ರಾ ಇಟ್ಕೊಂಡ್ರಲ್ಲ ಅದು?
ಅದು ಇದು ಕರೆಕ್ಟ್ ಬರ್ಬೇಕು.
ಹಾಂ, ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗಬೇಕು ಅಂತ ಅದಕ್ಕೆ 9ನೇದು ಆ್ಯಡ್ ಮಾಡ್ಕೊಂಡ್ರೆ ಇದಕ್ಕೆ.
ಫಸ್ಟಿಗೆ ಇಡೋದನ್ನು ಅದರ ಮೇಲೆ ಹಾಕೋದು. ಹ್ಞೂ ಹ್ಞೂ
ಆ ಕಡ್ಡಿಗಳು ಸ್ವಲ್ಪ ಹಸಿ ಇರೋದ್ರಿಂದ ಅಷ್ಟೊಂದು ಕಟ್ಟಾಗೋ ಚಾನ್ಸಸ್ಸು ಕಮ್ಮಿ.
ಹಾಂ, ಒಣದ್ರೆ ಮುರಿದು ಮುರಿದು ಆಗ್ತದೆ.
ಹ್ಞೂ, ಒಣಗ್ಬಿಟ್ರೆ.
ಹಾಂ,
ಹಂಗಾಗಿ ನೀವೇನು ಒಣಗ್ಸೋದು ಗಿಣ್ಸೋದೆಲ್ಲ ಇಲ್ಲ.
ಇಲ್ಲ, ಇದು ಒಣಸೋದಿಲ್ಲ.
ಹ್ಞೂ
ಕುಕ್ಕಿ ಮಾಡೋದು ಬೀಳೆ ಒಣಸುತ್ತೆ, ಅದು ಒಣಗಿಕದು.
ಹ್ಞೂ. ನೀವಾಗ ನೀವೇ ಅಂಗಡಿಗಳಿಗೆ ತೊಗೊಂಡೋಗಿ ಹಾಕ್ತೀರಾ ಅಥವಾ ಅವರೇ ಇಲ್ಲಿ ನೀವು ಮಾಡಿಟ್ರೆ ತೊಗೊಂಡೋಗ್ಬಿಡ್ತಾರ ಬಂದು?
ನಾವೇ ತಕೊಂಡೋಗಿ ಕೊಡೋದು.
ನೀವೇ ತೊಗೊಂಡೋಗಿ ಕೊಡ್ತೀರಾ?
ಹ್ಞೂ.
ಆಮೇಲೆ ಸೇಲ್ ಹೆಂಗಿದೆ? ಸೇಲು ಚೆನ್ನಾಗಾಗುತ್ತೆ, ಖಾಲಿ ಆಗುತ್ತೆ?
ಹಾಂ, ಅವ್ರಿಗೆ ಅವ್ರ ಹತ್ರದೇನೋ ವಹಿಸ್ಕೊಂಡು ಹತ್ರ.
ಎಲ್ಲೆಲ್ಲಿಂದ ತೊಗೊಂಡೋಗ್ತಾರೆ ಜನ?
ಯಾರು
ಎಲ್ಲೆಲ್ಲಿ ಬಳಸ್ತಾರೆ Siblu ಆ್ಯಕ್ಚುಲಿ ಇವಾಗ?
ಇಲ್ಲ, ಎರಡು ಅಂಗಡಿಯಲ್ಲಿ ತಕಂತ್ರು.
ಇಲ್ಲಿ ಎರಡು ಅಂಗಡಿಲಿ.
ಹಾಂ, ಎರಡು ಅಂಗಡಿ ಕೊಡೋದು.
ನೀವು ಆ ಎರಡೇ ಅಂಗಡಿ ಕೊಡೋದು? ಯಾವ ಯಾವ ಅಂಗಡಿ ಅದು?
ಒಬ್ಬರು ಇಬ್ಬರು ಕೊಂಕಣಿಯವರೇ.
ಹಾಂ ಹಾಂ, ಇಲ್ಲೇ ಸುತ್ತಮುತ್ತ ಬರುತ್ತಾ ಕೋಟದಲ್ಲೇ ಅಥವಾ?
ಕೋಟದಲ್ಲೇ ಮಸೀದಿ ಎದುರು, ಮಸೀದಿ ಎದುರು ಇತ್ತಲ್ಲ ಬಾಬಾಯ ಅಲ್ಲಿ ಆಚೆಗೊಂದು ಈಚೆಗೊಂದು ಅಲ್ಲೇ.
ಹಾಂ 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 ಹಾಂ, ಈ ಕಡೆ ಅದೆರಡೇ ಅಂಗಡಿ ಕೊಡೋದು ನೀವು.
ಹಾಂ,
ಆಮೇಲೆ ಇಲ್ಲಿ ಬಿಟ್ಟು ಬೇರೆ ಎಲ್ಲಾರು ಮಾಡ್ತಾರಾ ಇದೇ ಥರ?
ಎಂತ ನಮ್ಮ ಹೌದು, ಬೇರೆ ಬದಿಯವರೆಲ್ಲ ಮಾಡ್ತ್ರು.
ಇದು Siblu ಮಾಡೋರು ಇದ್ದಾರಾ ಬೇರೆ? ಎಲ್ಲಿ? ಬೇರೆ ಕಡೆ ಎಲ್ಲ ಇದ್ದಾರೆ.
ಹೌದು.
ಇದು ದಾರ ಅದು ಮುಗಿದೋಯ್ತು ಸೈಜ್ ಅನ್ನೋದಾದ್ರೆ ಮತ್ತೆ ಜಾಯಿನ್ ಮಾಡ್ಕೊತೀರ ಮಧ್ಯದಲ್ಲಿ?
ಹ್ಞೂ, ಅದು
ಅದೇ ಸಿಕ್ಸುದು.
ಹಾಂ, ಅದಕ್ಕೆ ಸಿಕ್ಸ್ಕೊಂಬಿಡೋದು ಹಂಗೆ. ಗಂಟು ಗಿಂಟು ಎಲ್ಲೂ ಬರೋಲ್ಲ.
ಹಾಂ, ಅಂದರೆ ಈ ಥರ ಸಿಕ್ಸ್ ಹಾಕೊಂಬುದು. ಇದೀಗ ಮುಗೀತಲ್ಲ, ಇದಕ್ಕೆ ಇದು ಇದು ಅಡಿ ಹಿಡ್ದು ಇದು ಮಾಡೋದು.
ಹಾಂ. ಹ್ಞೂ,
ಅಡಿಗೆ ಇದು ಮಾಡಿ ಹಿಂಗೆ ಸಿಕ್ಸಿ ಇದು ಮಾಡು ಮತ್ತೆ.
ಅಲ್ಲಿ ಹಂಗೆ ಜಾಯಿನ್ ಆಗಿಬಿಡುತ್ತೆ.
ಹ್ಞೂ, ಜಾಯಿಂಟ್ ಆಗ್ತದೆ.
ದಿನಕ್ಕೆ ನೀವೆಷ್ಟು ಮಾಡ್ತೀರಾ ಒಂದು ದಿನಕ್ಕೆ?
4
ಇವತ್ತೇ 4 ಮಾಡಿದ್ರಾ?
ಇದು ಸೇರಿ ಐತೆ.
5 ಆಯಿತು.
ಹಾಂ
ನಾರ್ಮಲಾಗಿ ಒಂದು 5 ಮಾಡ್ತೀರಾ ದಿನಕ್ಕೆ? 5 ಅಂದರೆ ಎಷ್ಟಾಯ್ತು? 250 ರೂಪಾಯಿ ದುಡಿದ್ರಿ ಇವತ್ತು ಅಲ್ವಾ?
ಹಾಂ, ಅಂಗಡಿಯಲ್ಲಿ 30.
30 ಅಷ್ಟೇನಾ?
ಅದು ಹೋಲ್ಸೇಲಲ್ಲಿ 30, ಮನೆ ಬದಿಯೆಲ್ಲ 50, 50 60 ಹಿಂಗೆಲ್ಲ ಕೊಡ್ತಾರೆ.
ಹಾಂ, ಮನೇಲಿ ಬಂದು ರೀಟೇಲ್ ಪ್ರೈಸ್ 50 ನಿಮಗೆ.
ಹಾಂ,
ಮತ್ತಂದರೆ ಬರೀ 150 ಆಯ್ತಾ ಹಂಗಾರೆ ದಿನಕ್ಕೆ ಅಷ್ಟೇ. ಅಂದರೆ ಮೈನ್ ಎಲ್ಲೂ ಹೋಗ್ದಿರ ಮನೇಲೇ ಕುತ್ಕೊಂಡು ಮಾಡ್ಬೋದು ಅಷ್ಟೇ. ಏನು ಸಮಸ್ಯೆಗಳೇನಿದೆ ಇದು ಮಾಡ್ಬೇಕಂದ್ರೆ? ಏನು ಕಷ್ಟಗಳಿದೆ?
ಕಷ್ಟ
ನಾವು ಮಾಡೋದೇ ಇದೆ ಕೆಲಸ ಅಲ್ಲ,
ಬೀಳಿಲ್ದಿದ್ರು ಒಂದು ಬೀಳಿಲ್ಲಲೇ ಅಂದೇಳಿ ಆಚೆಗೀಚೆ ತಿರ್ಗ್ಬೇಕು.
ಬಿಟ್ರೆ ಮತ್ತೆ
ಅದು ಗಂಡಸ್ರಾದ್ರೆ ಒಬ್ರೊಬ್ರು ಹತ್ರ, ನಮಗೆಲ್ಲ ಹೆಂಗಸ್ರಿಗೆ ಒಬ್ರೊಬ್ರಿಗೆ ಒಪ್ಪಕ್ಕೆ
ಹಾಂ,
ಹೆದರಿಕೆ.
ಹೆದ್ರಿಕೆ ಆಗ್ತದೆ.
ಯಾವ ಬೇಲಿ ಮೇಲೆ ಇರುತ್ತೋ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ಬೇಕಲ್ಲ.
ಅದೇ ಹುಡ್ಕೊಂಡು ಹೋಯ್ಕಲ್ಲ, ಒಬ್ಬೊಬ್ರಿಗೆ ಬೇಜಾರಾಗ್ತದೆ.
ಹ್ಞೂ.
ಈಗ ಎಲ್ಲ ಕಲಿಸ್ತ್ರಲ್ಲ ಮಕ್ಕಳಿಗೆ.
ಹಾಂ,
ಇದು ಮಾಡೋರು
ಈಗ ಇನ್ನು ಮಕ್ಳು ಇದನ್ನೆಲ್ಲ ಮಾಡೋದು ಕಷ್ಟ ಇನ್ನು.
ಯಾರು ಮಾಡಲ್ಲ ಅಂತೀರ?
ಹಾಂ,
ಕಲ್ತವ್ರೆಲ್ಲ ಮಾಡೋದಿಲ್ಲ,
ಹ್ಞೂ
ಅವ್ರಿಗೆ ಅಭ್ಯಾಸನೇ ಇಲ್ಲ.
ಹ್ಞೂ, ಆಯ್ತು.
ಹ್ಞೂ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ?
ಹ್ಞೂ,
ನೀವೇನಾಗ್ಬೇಕು ಸೋನಿ ಅವ್ರಿಗೆ? ಹೌದು.
ಅಕ್ಕ ದೊಡ್ಡಮ್ಮನ ಮಗಳು.
ಓ, ಇವ್ರು ನಿಮ್ಮ ಅಕ್ಕನಾ?
ಹ್ಞೂ, ದೊಡ್ಡಮ್ಮನ ಮಗಳು ಅಕ್ಕ.
ದೊಡ್ಡಮ್ಮನ ಮಗಳು.
ಹ್ಞೂ, ಅವಳ ಮನೆಗೆ ಅವಳು ಒಬ್ಬಳೆ, ನಮ್ಮ ಮನೆ ನಾವೇ ಇಬ್ಬರು ಗಂಡ ಹೆಂಡ್ತಿ.
ಹಾಂ ಹಾಂ ಹಾಂ, ಇಬ್ಬರೇ. ಹಾಂ, ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಹ್ಞೂ,
ನಾನು ಇಷ್ಟು ವರ್ಷ.
ನೀವು ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದ ಅಥವಾ ನೀವು ಅವ್ರ ಜೊತೆ ಮುಂಚೆ?
ಅವಳು ಮೊದಲೇ ಮಾಡ್ತಿದ್ದಾಳ
ಇವರೆಲ್ಲ ಸಣ್ಣ
ಹಾಂ.
ಅಕ್ಕಲ್ಲ ಅವಳು.
ಇವರೆಲ್ಲ ಸಣ್ಣ ತಿಪ್ಪತ್ತಿಗೆ ಅಜ್ಜಿ ಅಜ್ಜಿ ಹತ್ರ ಕಲ್ತ್ಕೊಂಡದ್ದು ಇದೆಲ್ಲ.
ಓ ಹ್ಞೂ
ಕುಕ್ಕಿ ಎಲ್ಲ ಮಾಡತ್ತಿಬ್ರು.
ಹ್ಞೂ.
ಅವ್ರು ಮಾಡೋದು ಕಂಡೆ ನಾವು ಎಲ್ಲ ಬೀಳ್ ತಕ ಬಂದು ಇದೇ ಥರ ಮಾಡೋದು.
ಅಂದರೆ ನೀವು ಚಿಕ್ಕ ವಯಸ್ಸಲ್ಲೇ ನೀವೆಲ್ಲ ಫಿಕ್ಸ್ ಆಗಿಬಿಟ್ಟಿದ್ರಿ ನಾವು ಇದೇ ಮಾಡೋದು ಅಂತ.
ಮತ್ತು ಬೇರೆ ಕೆಲಸ ಇಲ್ಲ ಅಲ್ಲೇ.
ಹಾಂ.
ಇದನ್ನ ಮತ್ತೆ
ಈಗ ಎಲ್ಲ ಕೆಲ್ಸಕ್ಕೆ ಹೊತ್ತು,
ಹ್ಞೂ
ಹುಲ್ಲು ತೆಗೋದು, ಹಸು ಇದೆಲ್ಲ ಒಣಗಿ ಉರುದು ಅದೆಲ್ಲ ಮಾಡೋಕೆ ಹೇಳ್ರು ಮಾತು
ಹ್ಞೂ ಹ್ಞೂ.
ಅಲ್ಲಿ ಕೆಲ್ಸಕ್ಕೆ ಹೊತ್ತು.
ಎಲ್ಲ ಕೆಲ್ಸಕ್ಕೂ.
ಅಪರೂಪಕ್ಕೆ ಅವೆಲ್ಲ,
ಹ್ಞೂ
ಮನೆ ಕಟ್ಟಿ
ಯಾವಾಗಲೂ ದಿನ ನಿತ್ಯ ಇರಲ್ಲ.
ಹಾಂ,
ಮಾಡೋದೆಲ್ಲ ಹೇಳ್ರೆ ನಾವು ಹತ್ತೆ.
ಕೆಲಸ ಇಲ್ದತ್ತಿಗೆ ಹೋಗ್ತಾರೆ ಸರ್, ಇಲ್ಲಾಂದ್ರೆ ಇದೇ ಕೆಲಸ ಮಾಡುದು. ಕೆಲಸ ಇದ್ರೆ
ಹ್ಞೂ
ಹುಲ್ಲು ತೆಗೋಕೆ ಅದಕ್ಕೆ ಇದಕ್ಕೆಲ್ಲ ಹೇಳ್ತ್ರೆ ಅದನ್ನ ಹೇಳ್ರು ಹಾಪುದು.
ಹ್ಞೂ ಹ್ಞೂ.
ಅದು ಎಂಥದ್ದು ಇಲ್ಲ ಅಂದರೆ ಇದೇ ಮಾಡೋದು.
ಅದು ಮಡ್ಚ್ಕೊಳ್ಳೋದೇನಕ್ಕೆ, ಗಂಟಾಗಲಿ ಅಂತನಾ?
ಹಾಂ
ಆಮೇಲೆ ಲಾಸ್ಟಲ್ಲಿ ಫಸ್ಟಿಂದ ಒಂದೊಂದೇ ದಾರ ಹಾಕೊತ ಇದ್ರಿ, ಈಗ ಲಾಸ್ಟಲ್ಲಿ ಮೂರು ಮೂರು ದಾರ ಹಾಕೊತಾ ಇದ್ದೀರಾ ಸುತ್ತಕ್ಕೆ ಜಡೆ ಥರ.
ಹಾಂ, ಜಡೆ ಥರನೇ.
ಅದು ದಪ್ಪ ಇದ್ದರೆ ಎರಡು ಸಾಕತ್ತು, ಅದು ಸ್ವಲ್ಪ ಸಪುರ ಇದ್ದರೆ ಮೂರು ಮೂರು ಹಾಕೋದು.
ಹ್ಞೂ. ಮೂರು ಮೂರು ಬೇಕು. ಎಷ್ಟು ಬಾಳಿಕೆ ಬರುತ್ತಿದು?
ಬಾಳಿಕೆ ಸುಮಾರು ವರ್ಷ ಬರುತ್ತೆ.
ಸುಮಾರು ವರ್ಷ ಬರುತ್ತಾ ಒಂದು Siblu?
ಹಾಂ, ವರ್ಷ ಬರ್ತದೆ
5-6 ವರ್ಷ.
ಒಳ್ಳೇದು ಮಾಡಿ ಇಟ್ಕೊಳ್ಬೇಕು ಮತ್ತೆ
ಬರ್ತತ್ತು.
ಹಾಂ
ಅದು ಚೆನ್ನಾಗಿ ಅದು ಏನು ಮಾಡ್ತಾರೆ ಅಂದರೆ ಈ ಕಲ್ಲಿಗೆಲ್ಲ ಬಡಿದು, ಆ ತುಳಿಯುವಾಗೆಲ್ಲ ಕಲ್ಲಿಗೆಲ್ಲ ಬಡಿದು ಅದು ಕಿತ್ತು ಹೋಗುತ್ತೆ.
ಹಾಂ ಹಾಂ ಹಾಂ
ಅದು ಪೇಂಟ್ ಮಾಡ್ತಾ ಇದ್ರಲ್ಲ ಅದು.
ಹಾಂ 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 ಹಾಂ. ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ಆದರೂ ನೀರು ತಗಲಿನೂ ಅಷ್ಟು 3 ವರ್ಷ 5 ವರ್ಷ ಬರುತ್ತೆ ಅಂದರೆ ಒಳ್ಳೆ ಕ್ವಾಲಿಟಿ ಇದೆ ಅದು.
ಹೌದು, ಅದಕ್ಕೆ ಅಲ್ಲ ಗಟ್ಟಿ ಮಾಡಿ ತಕೊಂಡು ಆಗಾಣಿ ಅಲ್ಲ
ಹ್ಞೂ ಹ್ಞೂ.
ಅಳ್ತ ಅದ್ರ ಮೇಲೆ ಆ ಥರ ಬರ್ತದೆ.
ಎಷ್ಟು 5-6 ವರ್ಷ ಆಯ್ತಾ ಇದು? 5-6 ವರ್ಷ ಆದರೂ ಹಿಂಗೆ ಇದೆ ನೀಟಾಗಿ ಇನ್ನು. ಅದೇ ಮಧ್ಯದಲ್ಲಿ ಅನ್ನ ಎಲ್ಲ ಸಿಗಾಕೊಳ್ಳುತ್ತೆ ಅಂತ ಹಿಂಗೆ ಬಂದು ಬಡಿತಾರೆ ಇವೆಲ್ಲ, ಆದಾಗ ಹಾಳಾಗುತ್ತೆ.
ಹೌದೌದು, ಹಂಗೆ ಮಾಡ್ರೆ ಬೇಗ ಮುರಿದೋಗ್ತದೆ.
ಹಾಂ, ಚೆನ್ನಾಗಿದೆ. 5-6 ವರ್ಷ ಆದರೂ ಇನ್ನೂ ಹಿಂಗೆ ಇದೆ ಅಂದರೆ ನೀವು ಅದೇ ನಿಮ್ಮ ಮನೆಗಳಲ್ಲೇ ಅಷ್ಟು ಬಾಳಿಕೆ ಬಂದಿದೆ. ನೀವು ಚೆನ್ನಾಗಿ ನೋಡ್ಕೊತೀರಿ, ಯಾಕಂದ್ರೆ ನೀವೇ ಮಾಡೋದಲ್ವಾ. ಅದರಲ್ಲೇ ಒಳಗೆ ಹಾಕ್ಬಿಟ್ಟು ಗಂಟು ಹಾಕ್ಬಿಡ್ತೀರ.
ಅಷ್ಟೇ, ಫುಲ್ ಆಯ್ತಾ ಇದು? ನಿಮ್ಮೆಲ್ಲರ ಜೊತೆ ಒಂದು ಫೋಟೋ ತೊಗೊಳೋ. Thank you Sony ಅವರೇ, ಫುಲ್ ಡೀಟೇಲ್ಸು ವಿವರವಾಗಿ ಹೇಳಿದ್ರಿ, ಜೊತೆಗೆ ನಿಮ್ಮ ಲವ್ ಸ್ಟೋರಿ ಸೇರಿಸಿ.
ನಮ್ಮ ಬಗ್ಗೆ ನೀವು ತುಂಬ ಇದು ಮಾಡಿದ್ದೀರಲ್ಲ, ಅದು ಒಂದು ಅನುಕೂಲ.
ಸರ್, ತೊಂದರೆ ಇಲ್ಲ. ಯಾಕೆಂದರೆ ನಾವೆಲ್ಲ ಮೂಲೆ ಮೂಲೆಯಲ್ಲಿ ಎಲ್ಲೆಲ್ಲೋ ಇರ್ತಾರೆ, ಎಲೆಮರೆ ಕಾಯಿಗಳ ಥರ. ಯಾಕೆಂದರೆ ಎಲ್ಲ ಬಳಸ್ತಾ ಇರ್ತೀವಿ ಇದನ್ನು. ಯಾವುದೋ ಒಂದು ಹಂತದಲ್ಲಿ ಇಲ್ಲಿರೋ ಊರಿನಲ್ಲಿರೋರಂತೂ ಅಟ್ಲೀಸ್ಟು ಅನ್ನ ಬಸಿಲೇಬೇಕು, ಅದಕ್ಕೆ Siblu ಬೇಕೇ ಬೇಕು, ಎಲ್ಲ ಯೂಸ್ ಮಾಡ್ತಿರ್ತಾರೆ. ಆದರೆ ಬಳಸ್ತಿರೋರು ಎಲ್ಲಿಂದ ಬರ್ತಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಈಗ ನಾವೇನು ಮಾಡ್ತಾ ಇದೀವಿ, ಓಕೆ ಎಲ್ಲಿಂದ ಬರ್ತಿದೆ ಇದು ಅಂತ. Thank you ಇಷ್ಟೊತ್ತವರೆಗೂ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಅಲ್ಲ, ಅವ್ರ ಜೊತೆ ನಿಂತ್ಕೊಂತೀರಾ ಇಲ್ಲ ಈ ಕಡೆ? ನಾನು ಅಲ್ಲ, ಅವ್ರ ಜೊತೆ ನಿಂತ್ಕೊಳ್ಳಿ.
ಯಾವುದಾದ್ರೂ ಸರಿ,
ಇನ್ನೂ ಹತ್ರ ಬನ್ನಿ.
ಇನ್ನೂ ಹತ್ರ ಹತ್ರ ಬನ್ನಿ, ಸ್ವಲ್ಪ ಜಾಗ ಕಟ್ಕೊಳ್ಳಿ. ನವೀನ್ ಬರಂಗಿದ್ರೆ ಈ ಕಡೆ ನಿಂತ್ಕೊಳ್ಳಿ ನೀವು.
ಇಲ್ಲ, ಪರವಾಗಿಲ್ಲ.
ಈಗ ಬನ್ರಿ, ಅವ್ರ ಫೋಟೋ ತೆಗಿತಾ ಇದ್ದಾರೆ, ಬನ್ನಿ. ಬನ್ನಿ.
ಏನಿದೆ ಹೆಸರು?
Siblu.
Siblu.
ಅನ್ನ ಬಸಿಯೋಕ್ಕೆ ಯೂಸ್ ಮಾಡೋಂಥ Siblu.